ದೌಡ್ ಬಾರ.
ತಡಿಯೋ ಮರ, ಎದಕ್ ಗಡ್ಬಡ್ ಮಾಡತಿ? ಮೊದ್ಲ ನನ್ ಕಾಲ್ ಒಂದ್ ಸಳಕ್ ಆಗೇತಿ.
ಏನಾತೆ?
ಏನಾತ ನೋಡಿಲ್ಲ ಮನ್ಯಾಗ? ನಡಿ.
ಬಾಂಡೆ ತಿಕ್ಕೋತ್ ಮುಂದ್ ಬಿದ್ದಿ.
ಅಲ್ಲ,
ನನ್ನ ಬೇಸರ ಹಂಗ ಅದ, ನನ್ನ ಬೇಸರ ಹಂಗ ಎದ್ಕುಲೆ ಬಿಯಾತಿದ್ದೆಲ್ಲ ಅದಕ್ಕ ಬಿದ್ದಿ.
ಸ್ವಲ್ಪ ಬೀಳೋದಲ್ಲ, ಕಾಲ್ ಫ್ರಾಕ್ಚರ್ ಆಗ್ಲಿ ಆದ್ರೂ ಬೈಯೋದ್ ಬಿಡೋಲ್ಲ.
ಕಾಲು ಮುರಿದ್ರು ಬೈಯಾಕಿನ ಬೆಯ್ಯ.
ಬೈಯಾಕಿನ ಅಲ್ಲ, ನಿನ್ಗ ಸ್ವಲ್ಪ ನಾಚಿಕಿ ಮಾನ ಮರ್ಯಾದೆ ಏನಾರ ಐತಿ?
ಯಾಕ ಏನಾತೆ?
ನಾವ್ ಬರ್ಡೇಗ್ ಹೊಂಟೇವ್, ನೀ ನೋಡ್, ನೀ ನೋಡ್ ನಿಂದ ಆಕಾರ ನೋಡ.
ಬಡ್ಡೆ ಅಲ್ಲ ಬರ್ತಡೆ. ಏನಾಗೈತಿ? ಲುಂಗಿ ಟವಲ್ಲ ಇನ್ನೂ ಹೆಂಗಿರ್ಬೇಕ?
ಇದ್ ಹಿಂಗ್ ಬರ್ತಾರು
ಹಳ್ಳಿ ಪವರ್ ಹಿಂಗ ಇರ್ಬೇಕ.
ಪ್ಯಾಂಟ್ ತಗೊಳೋ ಗತಿ ಇಲ್ಲ ಅಂತಾರ.
ಪ್ಯಾಂಟ್ ಸಾಕಟ್ಟದಾವ, ಈ ಪ್ಯಾಂಟ್ ಎಲ್ಲಿ ಹಾಕ್ಬೇಕಲ್ಲ ಅಲ್ಲಿ ಅಷ್ಟೇ ಹಾಕ್ಬೇಕ.
ಮತ್ ಹಾಕೊಂಡ್ ಬರ್ಬೇಕೇನಿಲ್ಲ, ಇಲ್ಲಿ ನಂದು ಒಬ್ರು ಕಳ್ಯಾಕ್ ಬಂದೀನಿ.
ಯಾರ ಒಬ್ರು ಒಬ್ರು ಹೋಗ್ಕೋತಿ ನಾ
ನಾ ಹೆಂಗ್ ಚಂದ ಕಾಣತ್ತೆ ನೋಡ್. ಏನಂತಾರು ಜನ?
ಲುಂಗಿ ಸುತ್ಕೊಂಡ್ರ ಒಬ್ರು ಹೋಗ್ಕೋತಿ, ಯಾರ್ದಾರ ಮರ್ಯಾದೆ ಕಳ್ದಿ.
ನೀ ಕಳದ್ದಿ ಎಲ್ಲಾರ ನಂದ.
ಈಗೇನ್ ಬರಾಕ್ಯೋ ನಾ ನಿಂಬಲ್ಲಿ ಜಗಳ ಮಾಡಾಕ್ಯೋ?
ನಿನ್ನ ಮಕ ನೋಡ್ ಬರತಿಲ್ಲ, ನಡಿ
ಬಾ ದೌಡ್ನ ದೌಡ್ ಬಾ. ಹಂಗಾಗಬೇಕು, ಕಾಲ್ ಮುರಿಬೇಕು, ನೀ ಅಳಬೇಕು, ನಾನಗಬೇಕು.
ನಡಿ.
ಬಾ. ನಮಸ್ಕಾರ ಏನ? ಹಾ, ಮಂಜು ನಾನು ಬರ್ತಡೇಗ್ ಬಂದಿದ್ದೀರಿ.
ಮಂಜುನಾಥ್ ಬರ್ತಡೇ ಇಲ್ಲಿಲ್ಲಪ್ಪ, ನಮ್ ಕೋಳಿ ಫಾರಮ್ದಾಗ ಐತಿ ಮಂಜುನಾಥ್ ಬರ್ತಡೇ.
ಕೋಳಿ ಫಾರಂ ರೀ ನಿಮ್ದ ಸಾಯಿದಾಬಾ ಕೋಳಿ ಫಾರಮ್ದಾಗ್ರಿ, ಇಲ್ಲೇ ಏನ್ರಿ? ಗೊತ್ತಾಯ್ತದ್ರಿ.
ಯಾಕ್
ಅದನ್ನ ಮೊನ್ನೆ ಮೂರ್ ಕೋಳಿ ತೋಡು ಮಾಡ್ಕೊಂಡ್ ಬಂದಿನಲ್ಲ ಆ ಫಾರಮ್ಮ.
ಇಲ್ಲಿವನ ಅವ?
ಸುಮ್ನೆ ಗೊತ್ತಾರ ಕಾಲ್ ಮೇಲೆ ತಗೋಬೇಡ.
बेटे हमारे ऊपर शक करा हमारा भैया, हमारे फार्म में तू मुर्गी चोरी करे क्या? देख भैया, तू मेरे ऊपर शक कर रहा था, चोरी करे साला तेरे सामने सबूत है कभी क्या करता है?
नहीं नहीं जी भैया, उन्होंने नहीं किए, छोड़ो उन्होंने।
बोल रहा था मैं उसके मुंह से नहीं अरे बोल रहा था उसके उसी मुंह नहीं बोला नहीं अभी तीन चोरी करे
नहीं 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 भैया,
ಕುತ್ಬು ಬಾಯ್ ಕುತ್ಬು ಬಾಯ್, ಗೊತ್ತಿಲ್ಲದ ಭಾಷೆದಾಗ ಬೈಯಾಕ ಹೋಗ್ಬೇಡ.
को
ಅಚ್ಚ ಕನ್ನಡದಾಗ ಸ್ವಚ್ಛವಾಗಿ ಬೈಯ.
ಸ್ವಚ್ಛ ಆಗಿ ಬ್ಯಾಗ್ ಬರ್ತೈತೆ. ಅಲ್ಲಿ ನಮ್ಮ ಅಣ್ಣಾಗ ಹೇಳ್ಬೇಕ, ಅವ್ನ್ ತಿಳಿಯಂಗಿಲ್ಲ ಕನ್ನಡ ಆಟ, ಅವನ ಹಿಂದಿ ಒಳಗೆ ಹೇಳ್ಬೇಕ.
ಏನು ಅವು ನಮ್ಮ ಅಣ್ಣನು ನಮ್ಮ
ಅಲ್ಲೋ ನೀ ತುಡುಗ್ ಮಾಡಿದಿ, ನಮ್ಮ ಮ್ಯಾಗ ಶಕ್ ಮಾಡಕತ್ತಾನವ, ನಮ್ಮ ಹುಡುಗರ ಮ್ಯಾಗ ಎಲ್ಲಾರು ಮಾಡಕತ್ತಾನ.
ಭಯ್ಯ ಯಾರ? ರಾಜು ರಾಜು ಭಯ್ಯ ಯಾರ?
ಭಯ ಯಾರು ಮಾಡಲು?
ನಮ್ ಭಯ್ಯ.
ನಿಮ್ ಭಯ
ಫಾರ್ಮ್ ಯಾರ್ದ? ಅವ್ರದಲ್ಲ.
ಅವ್ರದು.
ಅವ್ರದಿದ್ರ ನಮ್ ತಿಂದಂಗನ.
ನಿಮ್ದಿದ್ದಂಗ ತುಡುಗ್ ಮಾಡಿದೀನಿ, ಆರ್ ನಮ್ಮ ಮ್ಯಾಗ ಬರಕತ್ತಾನವ.
ಮನ್ಯಾಗ ಕೋಳಿ ತಗೊಂಡೋಗಿ ನೋಡ, ಬ್ಯಾರೆದವ್ರು ಅಲ್ಲ, ನಮ್ಮ ನಾವು.
ಹೇಳಿ ಹೋಯ್ಬೇಕಲ್ಲ, ಅಲ್ಲಿ ಹೇಳಿ ಹೋಯಾಕ ಏನಾಕೈತಿ ನಿನಗ?
ಈಗ ಹೇಳಕಲ್ಲ
ಈಗ ಹೇಳ ಚೆನ್ನಾಗೆ.
भैया।
ರಾಜು ಬಾಯ್, ಮನ್ ನಿಮ್ ಕೋಳಿ ಫಾರ್ಮ್ ಒಳಗ ಮೂರ್ ಕೋಳಿ ತಗೊಂಡ್ ಹೋಗೇನಿ. ನಿಮ್ಮ ದಾಬಾಕ್ ಬಂದು ಹೇಳ್ಬೇಕು ಅನ್ಕೊಡ ನೀವ್ ಇರಾಕಿಲ್ಲ, ಹಿಂಗ್ಯಾಕ್ ಬಿಟ್ಟೇನೋ
ದೇख बाबा, तू हमारे ऊपर शक कर रहा खाली फुकट.
ಭಯ್ಯ ಅನ್ನೋದು ತಗೋರ.
हाँ
ಇಲ್ಲ ಬರ್ತಡೇ ಇಲ್ಲಿ ಮಂಜುನಾಥ.
ನಮ್ಮನ್ನ ಬೇರೆ ಬೇರೆ ಹೇಳಕತ್ತಾನವ.
ಏ ಹೋಯ್ ಬಿಡು.
ಮಂಜು ನಾನು ಬರ್ತಡೇ ಇಲ್ಲಿ ಟೆನ್ಷನ್ ತಗೊಳಕ್ ಹೋಗ್ಬೇಡ.
ಎಷ್ಟು ಟೆನ್ಷನ್ ನಮಗ. ಹಾ
ಬರ್ತಡೇ ಎಲ್ಲಿ ಮಂಜು ನಂದ?
ಬರ್ತಾರೆ ಅಲ್ಲೇ ಇಟ್ಟಲ್ಲ ಫಾರ್ಮ್ದಾಗ, ಕೋಳಿ ಫಾರಮ್ದ ಬರತಿ
ಕೋಳಿ ಫಾರ್ಮ, ನಿಮ್ಮ ಸಾಯಿದಾಬ ಕೋಳಿ ಫಾರ್ಮ.
ಹೇಳಿದಾನು
ಯಾಕ ಏನ್ ಹೇಳ್ದಂಗ ನಾನು ಹೇಳಿದಾರು ಗಂಡ ಐತಿ ಬಂದವು.
ಅಲ್ಲಿ ಹೇಳಿದ ಅಂತ ಕೇಳಪ್ಪ. ಹಾ ಬರತ್ತಾರ ಅಲ್ಲೇ.
ಹ ಅಲ್ಲೇ ಬರ್ತಾವ, ಮತ್ತೆ ಎಲ್ಲಿ ಬರ್ನ?
ಹಾದಿ ಹಾದಿ ಗೊತ್ತೈತೋ ಬರ್ಲ ತೋರ್ಸಾಕ ಗೊತ್ತೈತಿ.
ಗೊತ್ತೈತಿ ಗೊತ್ತೈತಿ
ನಡಿ ಹಂಗಾರ, ನಾ ಹಿಂದಾಶೆ ಬರ್ತಾನ.
ಗೊತ್ತೈತಿ ತಗೋರು.
ನಾನು ನಮ್ಮ ಮನ್ಯಾಗ ಇಬ್ರು ಕೂಡಿ ಬರ್ತಾವ ನಡ್ರಿ.
ಬಾ, ಅಲ್ಲೇ ನೋಡ್ತಾನ ನೋಡ್ತಾನ.
ಹ್ಮ್ ಬರ್ತಾವ ತಗೋ ನಡಿ. ಆಯ್ ನೋಡಂಗೆ ನಡಿ, ಏ ನೋಡಂಗೆ ನಡಿಯೋ. ಸುಮ್ ನಮ್ಮ ಅಣ್ಣ ಅದಾನಂತೆ, ಸುಮ್ ಅದನ್ನ ನಿನಗ ದೇಕ ಹಮಾರ ಉಪ್ಪರ್ ಶಕ್ ಆತಾತು ಖಾಲಿ ಪುಕಟ.
ನಡಿಯ ನಿನ್ನ ಎಬ್ರೇಶಿ ನಡಿ, ಎದಕ್ಕ ಬಾಯ್ ಮಾಡ್ತಿ ಹೋಗಿದ್ ಜಗಕ್ಕೆಲ್ಲ. ನಿನ್ ಜೋಡಿ ಎಲ್ಲಿಯೂ ಹೋಗಾಕ್ ನಂಗ್ ಮನಸ್ಸ ಇಲ್ಲ. ಈ ಮಾಡ್ತಿ ನೋಡ, ಇದನ್ನ ನನಗ್ ಸೇರ್ಕಿ ಬರೋಲ್ಲ ಬರೋಲ್ಲ.
ಏನ್ ಮಾಡಿದ? ನಾ ಏನ್ ಮಾಡಿದ?
ಓಯ್ ಫಕೀರ ನಿಂದ್ರಿಲ್ಲಿ ನಿಂದ್ರ.
ಯಾಕೆ ಹೇಳಪ್ಪ
ಅಲ್ಲ ಅಲ್ಲಿ ಹೋಗಿ ಪಾರ್ಟಿದಾಗ ಏನಾರ ಕುಡಿಯುದು ಗಿಡುದು ಲಪಡ ಗಿಪಡ ಮಾಡೋದು ಏನಾರ ಮಾಡಿದೆ ನಿನ್ನ ಮತ್ ಕೈಕಾಲು ಮುರಿದ ನಿನ್ನ ಮನ್ಯಾಗ ಕುಂಡ್ರಸ ನೋಡವಳೆ. ನೋಡವ ಹೇಳತ್ತ ನಿನ್ನ ಗಂಡಗ್ ಮೊದಲನ ಅಲ್ಲಿ ಹೇಳಿ ಗಿಳಿ ಹೇಳಕ್ ಹೋಗ್ಬೇಡ.
ಅಣ್ಣ? ಏ ಕುಡಿದು ಬಿಟ್ಟನ ಸುಳ್ಳು, ಅದನ್ನ ನೆನಪ್ ಮಾಡಿ ಕೊಡಕ್ ಹೋಗ್ಬೇಡ.
ಏನ ನೆನಪ್ ಮಾಡತಿಲ್ಲ ನಿನಗ. ಅಲ್ಲಿ ಏನ್ ಲಪಡ ಮಾಡಕ್ ಹೋಗ್ಬೇಡ ಅಂತ
ನಾ ಏನ್ ಮಾಡಿದನು?
ಅಲ್ರಿ ಹೂ ಅನ್ನಕ್ ಏನಾಗ್ತೈತಿ?
ಜಗಳಕ್ಕ ಬರ್ತಾನ ಅವ ಇವ.
ಹೂ ಅನ್ನಕ್ ಏನಾಗ್ತೈತಿ?
ನಾ ಕುಡ್ದನು
ಕುಡ್ದಿಲ್ಲ ಅದ ಹೂ ಅನ್ಲ, ಎಲ್ಲದಕ್ಕೂ ಜಗಳ.
ಮತ್ತ ಅವನ್ ಹೇಳದಾನ
ಅಲ್ಲೋ ನಿನಗ್ ತಿಳಿಸಿ ಹೇಳಾಕತ್ತನ್ನ, ನೀ ಎಲ್ಲಿ ಹೋದೇನೆಲ್ಲ ನಿನ್ ಜಗಳ ಬರೀ ಇವನ ಕೇಳೋದ್ನಿಂದ.
ಯಾವಾಗ ಮಾಡ್ಯಾನ?
ಏ ರಗಡ್ ಮಾಡಿಲ್ ತಗೋರು, ನಮ್ಗೇನ್ ಗೊತ್ತಿಲ್ಲ.
ಕುಡಿದು ರೋಗ
ಕುಡಿದಿಲ್ಲ ಅಂದ್ರೆ ಮುಗೀತ. ಆ ಬಾ ಪಾರ್ಟಿಗೆ ಬಾ, ಉಣ್ಣು ತಿನ್ನು ಆರಾಮ್ ಮಜಾ ಮಾಡು ಹೋಗ.
ನಾಟಕ ಮಾಡ್ತಾ ಹೋಗ್ರವ.
ಹಾ ಹೇಳುವ ನಿನ್ ಗಂಡ ಮತ್ತ ಆಮೇಲೆ ನಾ ಹೇಳಿಲ್ಲ ಅಂತ ಹೇಳಕ್ ಹೋಗ್ಬೇಡ ನೋಡ.
ಇಲ್ಲ ಇಲ್ಲ,
ಹೋರೆ.
ಬಾರೋಣಿನ ಎಬ್ರೇಶಿ ಬಾ. ಹೂ ಅನ್ನಕ್ ಏನ್ ನಿಮ್ಮ ಅಪ್ಪನ ಗಂಟು ಕಮ್ಮಿ ಆಗ್ತೈತಿ?
ನಾ ಕುಡ್ದನು ಕುಡ್ದನು ನಾ ಕುಡಿದು ಬಿಟ್ರು ಕುಡಿಬ್ಯಾಡ ಕುಡಿಬ್ಯಾಡ.
ಮತ್ ಹೂ ಅನ್ನಕ್ ಏನಾಗ್ತೈತಿ?
ಈಗ ನೆನಪ್ ಮಾಡಿ ನಮ್ಮನ್ನ ರೊಚ್ಚಿಗೆ ಎಬ್ಬಿಸಿ ಕುಡಿಯಂಗ್ ಮಾಡ್ತೀರಿ ನೀವು.
ಹೂ ಅಂದ್ರ ಏನ್ ನಿಮ್ಮ ಅಪ್ಪನ ಗಂಟು ಕಮ್ಮಿ ಆಗೋಲ್ಲ.
ಬಿಟ್ಟನವ ಮುಗೀತದ. ಅದ್ರ ನೆನಪ್ ತೆಗಿಬಾರ್ದು ನಮ್ಮ ಮುಂದ. ನೆನಪ್ ತೆಗದಿ ನಮಗ್ ಮತ್ತ ಎಲ್ಲೆಲ್ಲೋ ಹೊಕ್ಕತ್ ನಮ್ಮ ತಲಿ.
ಬಾ.
ಬಾ.
ಅಲ್ರಿ, ಓಯ್ ನಿಂದ್ರಿ ಸ್ವಲ್ಪ.
ಏನ
ಅಲ್ಲ ಬರ್ಡೇಗ್ ಹೊಂಟೇವ್ ನಾವ್, ಹಂಗ ಬರೀ ಕೈಲೇನ ಹೊಂಟ್ ಬಿಟ್ಟೇವ್ ನಾವ್.
ಮತ್ತೆ ಹೆಂಗ ಹೋದ?
ಮತ್ ಏನಾರ ಗಿಫ್ಟ್ ಗಿಫ್ಟ್ ತಗೊಂಡ್ ಹೋಗ್ಬೇಕಲ್ಲ
ಗಿಫ್ಟ್ ವರ್ಷದಾಗ ಎರಡ್ ಸಲ ಬರ್ತಡೇ ಮಾಡ್ಕೋತಾರ, ಗಿಫ್ಟ್ ಕೊಟ್ಟ ಸತ್ಯವ್ ನಾವ.
ಎರಡ್ ಸಲ
ಅವನ್ ಐತಿದೊಮ್ಮೆ ಅವನದೊಮ್ಮೆ. ಸುಮ್ನೆ ಹೋಗುದು, ಕುಡಿದು, ಊಟ ಮಾಡುದು, ಬರುದು. ನೀರ್ ನೀರ್
ನೋಡ ಮತ್ತ
ಕುಡಿದ್ ಬಿಟ್ಟಣ್ಣ, ನೀರ್ ಕುಡಿದ್ ಹೇಳತನ.
ನೋಡಿ
ಬಾ ಬಾ ಬಾ.
ನಿಂದು ಚಲೋ ಇದ್ದಿದ್ ಕಾಲ್ ಮುರ್ದಿಲ್ಲ ಅಂದ್ರ ನೋಡ್ ಮತ್ತ ನಾನು.
ನಮ್ಮ ಕಾಲ ಸ್ಟೀಲ್ ಕಾಲ್ ಇವು, ಹಂಗೆಲ್ಲ ಮುರಿದಿಲ್ಲ.
ಹಾ ಮುರದ್ ತೋರಿಸ್ತೇನೆ, ಆಮೇಲೆ ಹೇಳ್ತೇನೆ ನಿಂಗ್. ನಡಿ
ಗಂಡನ್ ಬೇದ್ರ ಹಂಗ ಅದ.
ಬೈಯಾಕಿನ ನೀನ್ ನೆಟ್ಗ ಇದ್ರ ನಾ ಯಾಕೆ ಬೈತೀನಿ?
ಬಯ್ಯ ನೆಟ್ಟಗನ ಅದ. ನಾ ಏನ್ ನಿನ್ನಂಗ ಹಿಂಗ ನಡಿಯಾತನಂದಿ? ನೆಟ್ಟಗನ ಅದನ್ನ, ನಿನ್ನಂಗ ಹಿಂಗ್ ನಡಿಯತ್ತಿಲ್ಲ.
ಬಾರೋ ನೀನ, ಇಲ್ಲ ಹೋಗ್ತೇನೆ ನೋಡ್ ನಾ.
ಹೋಗಬಹುದು, ಇರ್ಲಿ ಬಾ.
ಬ್ರದರ, ನೀವು ಇನ್ನ ಹರಿಯಾಂದ್ರ ನೋಡತ್ತ ನಾನು ಹಂಗ ಜೋಡಿಸ್ಕೊಂತ ನಿಂತಿರಿ. ಇನ್ನ ಯಾವ ಚಾಲ ಮಾಡ್ಯಾರ ನೀವು?
ಸರ್ ಸರ್ ಆಯ್ತು ಆಯ್ತು, ಎರಡೇ ನಿಮಿಷ ಸರ್, ಮಾಡೇ ಬಿಡ್ತೀವ್ರಿ.
ಅಲ್ರಿ ಮಂಜು ಅಂದ್ರೆ ರೆಡಿ ಬರತ್ತಾರ ಅವ್ರು. ಏ ನೀವು ಹೋರಿ ಮಾರ, ಕೇಕ್ ಕೇಕ್ ರೆಡಿ ಮಾಡೋಗ್ರಿ ಅವನಂದಿತ್ತ.
ಮಾಡ್ಕೊಂತ ನಿಂತ ಅಂತೇಳ್ರಿ ನಾವ್ರಿ.
ತೋರಿ ಕೇಕ್ ತೋರಿ ಅವನ ಹೋರಿ ಮಾರ. ಹಾ
ಅಲ್ಲ, ಇವ್ರನ್ನೆಲ್ಲ ಕಳ್ಸ್ರಿ ಆ ಕಡೆ.
ಅಲ್ರಿ, ನೀವು ಯಾರಿಗಂತ ಹೇಳ್ಬೇಕಂತ ನನಗೂ ತಿಳಿವಾತ. ಏ ಕೇಕ್ ರೆಡಿ ಮಾಡ್ರು ಮರ, ಬಡ ಬಡ.
ಅಲ್ಲ, ಇದೇನ್ರಿ ನಾವ್ ಆರ್ಕೆಸ್ಟ್ರಾ ಮಾಡೋರಂಗ್ ಕಾಣತ್ತೀವಿ, ಹೆಂಗ್ ಕಾಣತ್ತಾವ ನಿಮ್ಗ?
ಆರ್ಕೆಸ್ಟ್ರಾ ಮಾಡೋರ್ ನೀವು.
ಹಾ ಮತ್ತೆ ಆಯ್ತಲ್ಲ, ಕಳ್ಸ್ರಿ ಆ ಕಡೆ. ಆಯ್ತು, ಎರಡು ನಿಮಿಷ ಅವ್ರು ರೆಡಿ ಮಾಡ್ತೇವೆ sir, don't worry sir.
ಪಕ್ಯ ಬಂದಿ
ಅಣ್ಣನ ಬರ್ತಡೆ ಅಣ್ಣನ ಬರ್ತಡೆ ಬಿಡಾಕ್ ಬರ್ತೈತಿ.
ಮಂಜಾನ್ ನಿನಗೂ ಹೇಳಬಿಟ್ಟಾನು.
ಏ ನನ್ನ ಬಿಟ್ಟು ಮಾಡ ನೋಡುನ್ ಬರ್ತಡೆ, ನನ್ನ ಬಿಟ್ಟು ಏನು ಮಾಡುದಿಲ್ಲ ಅವ.
ಬಾಯ್ಲೊಂದಿಟ್ಟ ನಾ ನಿನಗೀಗ ಹೇಳ್ತಾನ, ಈ ಪಾರ್ಟಿ ಒಳಗ್ ಹೆಂಗ್ ಬಂದಿ, ಹೆಂಗ್ ಓದಿ, ಹೆಂಗ್ ಊಟ ಮಾಡಿದಿ, ಹೆಂಗ್ ಮಾಡ್ಬೇಕ.
ಯಾಕೋ
ನೀ ಎಲ್ಲಾರ ಶೇರೆ ಕುಡ್ದಿ ಪಡ್ದಿ ಮಾಡಿದಿ ಅಂದ್ರ ಮಂಜಾನ್ ನನಗ್ ಬೈತಾನವ.
ಕುಡಿದ್ ಬಿಟ್ಟೆನು ಕುಡಿದ್ ಬಿಟ್ಟೆನ ಹೊಳೆ ಅದನ್ನ ನೆನಪ್ ಮಾಡಿ ಮತ್ ನಾ ಕುಡಿಯಂಗ್ ಮಾಡಕ್ ಹೋಗ್ಬ್ಯಾಡ್ರಿ.
ನಾ ಹೇಳ್ತ ಕೇಳಿಲ್ಲ, ಇರಿ ಎತ್ತ ಅದ್ ಇರಿದ್ ಬಿಟ್ರು ಅದನ್ನ ಇರಿತಿತ್ತ ಅಂತಾರ. ಅದನ್ನ ಯಾವಾಗಿದ್ರು ನೀನ್ ನೆನಪಿಟ್ಕೋ ಅಣ್ಣ, ಕುಡಿದದ್ ಮಾಡಕ್ ಹೋಗ್ಬೇಡ. ಏ ಬ್ರದರ್ ರೆಡಿ ಆತಲ್ರಿ?
Sir sir ready, I am ready, I am ready.
ಒಂದ್ ಸ್ವಲ್ಪ ಅನೌನ್ಸ್ ಮಾಡ್ರಲ್ಲ ಆಟ.
Okay sir, okay okay okay.
ಏ ಕೇಕ್ ಇಡ್ರಪ್ಪ. ಹೆಂಗ್ರಿ ಮಂಜಾನ್ ನಮಗ್ ಸಿಕ್ಕ ಹೇಳ್ತಂತ. ಲಕ್ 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 ಇಲ್ಲಿ ಇರ್ಲಿ ಇಲ್ಲಿ ಹೋಗಿ ಇಟ್ಟಲ್ಲ ಕುಟುಂಬ ರೆಡಿ ರೆಡಿ ಮಾಡ್ರಿ.
ನಮ್ ಪ್ಲಾಸ್ಟಿಕ್
ಲಗ್ ಲಗ್ಗ ಮಂಜಾನ್ ಬರೋ ಟೈಮ್ ಆತ.
ಆಯ್ತು ಆಯ್ತು
Hello hello, ಸ್ವಲ್ಪ ಇಲ್ಲಿ ಮುಂದಿದ್ದವ್ರು ಸ್ವಲ್ಪ ಸೈಡ್ ಬರ್ರಿ. ಇದು ನಮ್ಮ ಅಣ್ಣನ ಬರ್ತಡೆ, ಹಂಗೆಲ್ಲ ಮಾಡ್ಬೇಡ್ರಿ.
ಬರ್ರಿ
ಒಳ್ಳೆ ಫಂಕ್ಷನ್ ಇದೆ, ಅಣ್ಣ ಬಹಳ ಒಳ್ಳೆಯವರು, ಸ್ವಲ್ಪ ಸೈಡ್ ಬನ್ನಿ. ಸರಿ, ಓಕೆ ಓಕೆ ಸರ್, ಸ್ವಲ್ಪ ಕ್ಲಿಯರ್ ಮಾಡಿದೆ ಅಲ್ಲ ಸರ್?
ಆ ಮಾಡತ್ತಾರ ಮಾಡತ್ತಾರ.
ಆಯ್ತು, ಸ್ವಲ್ಪ ಬೇಗ ಬೇಗ ಕ್ಲಿಯರ್ ಮಾಡಿ.
ಒಂದಿಟ್ಟು ಅನೌನ್ಸ್ ಮಾಡ್ರಲ್ಲ, ಮಂಜಾನ್ ಬರತ್ತಾನ.
ಆಯ್ತು ಆಯ್ತು, ಮಾಡ್ತೀವಿ. ಅಣ್ಣ ಅಣ್ಣನ birthday.
ಏ
Okay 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 sir, ಕೇಳಿ ಇವಾಗ.
ನೀರ್ ಬಿಡ್ ಈ ಕಡೆ ಬಾ.
Hello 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 mic check, hello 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 hello. ಯಾಕೋ ಯಾಕೋ ಅದು ಸಾಥ್ ಆಗ್ತಾ ಇಲ್ಲ.
ಬಾರೋ ಮಾರಾಯ, ಈ ಕಡೆ ಬಾ.
ನಮ್ ಸೌಂಡ್ ಇಂಜಿನಿಯರ್ ಎಲ್ಲೋದ? ಹಲೋ ಹಲೋ, ಎಲ್ಲಿ ನಾನೇ ಮಾಡ್ಕೊಂಡ್ ಬರ್ತೀನಿ. ಹಲೋ ಹಲೋ ಹಲೋ, ಹಾ ಓಕೆ, ಪ್ಲೀಸ್ ಸ್ವಲ್ಪ ಎಲ್ಲ ಕ್ಲಿಯರ್ ಮಾಡಿ.
ಆ ಎಲ್ಲ
ಓಕೆ ಓಕೆ ಓಕೆ, ಅಣ್ಣ ಬರ್ತಾರೆ ಬರ್ತಾರೆ, don't worry, ಬರ್ತಾ ಇದ್ದಾರೆ ಅಣ್ಣ ಅವರು. ಎರಡೇ ನಿಮಿಷದಲ್ಲಿ ಅಣ್ಣ ಬರ್ತಾರೆ, don't worry.
ಕಡೆ ಹೋಗಿ.
ಹಾ ಹೇಳಿ. ಕಾಮಿಡಿ ಕಿಂಗ್, ಯೂಟ್ಯೂಬ್ ಸ್ಟಾರ್, ಕೊಡಿಗೈ ದಾನಿ, ರಸಿಕರ ರಾಜ, ಗಾನ ಗಂಧರ್ವ.
ಮಂಜಣ್ಣ ಬರ್ತಾರೆ, ಬನ್ನಿ ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ. ಈ ಬರ್ತಡೇನ ಎಲ್ಲರೂ ಕೂಡಿ ಎಂಜಾಯ್ ಮಾಡೋಣ. ಸರಿ ಸರಿ, ಓಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಣ್ಣವ್ರು ಬರ್ತಾ ಇದ್ದಾರೆ. ಓಕೆ ಓಕೆ, ಅಭಿಮಾನಿಗಳೇ ಬಹಳ ಚಿರಾಡ್ಬೇಡಿ ಪ್ಲೀಸ್, ಬರೀ ಕ್ಲಾಪ್ಸ್ ಹಾಕಿ, ಯಾಕಂದ್ರೆ ಅಣ್ಣವ್ರು ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಅಣ್ಣ, ನಿಮ್ಮೆಲ್ಲರ ನೆಚ್ಚಿನ ನಾಯಕ ಮಂಜು ಅಣ್ಣ. Come on, Please, ಎಲ್ಲರೂ ಚಪ್ಪಾಳೆ ಬನ್ನಿ ಬನ್ನಿ. ಹಾ, ಬಂದ್ರು ಬಂದ್ರು ಅಣ್ಣ ಬಂದ್ರು. Don't worry. ಸ್ವಲ್ಪ ದಾರಿ ಬಿಡಿ, ದಾರಿ ಬಿಡಿ. ಹಾ, ಚಪ್ಪಾಳೆ ಹೊಡ್ರಿ, ಅಲ್ಲೇ ನಿಂತ್ಕೊಂಡು. ದಾರಿ ಬಿಡಿ, ದಾರಿ ಬಿಡಿ ಅಣ್ಣ, ಅಣ್ಣ ದಾರಿ ಬಿಡಿ. ಓಕೆ ಓಕೆ,
ದೋಸ್ತ ಹ್ಯಾಪಿ ಬರ್ತ್ಡೇ.
Thanks thanks ದೋಸ್ತ.
ಬರ್ತಡೇ ವಿಶ್ ಮಾಡತ್ತ ನಮ್ ದೋಸ್ತಂತ ತಣ್ಣಗ ಇರ್ಬೇಕಟ್ಟ.
ಅಯ್ಯೋ ಚಾಲು ಆತಿನ ಇದ್ರದ್ದು.
ಏ ಸುಮಿರ ಸುಮಿರ ಅಂತ ಹೇಳಿ, ಸ್ವಲ್ಪ ಸ್ವಲ್ಪ ಸುಮಿರ.
ದೋಸ್ತ ಹ್ಯಾಪಿ ಬರ್ತ್ಡೇ.
Thanks thanks ನಮ್ ದೋಸ್ತ್ ಗಪ್ಪ ರಾಮ.
ದೋಸ್ತ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾ. Thanks thanks
ದೋಸ್ತ, ಜನ್ಮದಿನಕ್ಕ ಮುಬಾರಕ್.
ಈ ಆತ್ ಬಿಡ್ಲಿ. Thanks thanks.
Birthday no ದೋಸ್ತನ್ ಬರ್ತಡೇ ಅದ.
Thanks, thanks.
ಖುಷಿ.
ಏ ಬಿಡ್ರಿ ಬಿಡ್ರಿ, ನಮ್ ದೋಸ್ತ್ ಬಿಡು, ನಮ್ ದೋಸ್ತ್. ಏ ಸುಮ್ಮನೆ
ಬಿಡ್ರಿ.
ಇಲ್ಲಿ ಸಿಕ್ಕಂಗ್ ಕುಡಿಯಾಕ ಹೋಗ್ಬೇಡ, ಕುಡ್ದ ಗಲಾಟೆ ಮಾಡಕ್ ಹೋಗ್ಬೇಡ. ನಮ್ ಹುಡುಗರ್ದಾವ ಚಾರ್ಜ್ ಓದುತ್ತಾರ ಅವ್ರ. ಸುಮಾರು
ಕುಡಿದ್ ಬಿಟ್ಟನ್ರೋ, ನಾ ಕುಡಿದ್ ಬಿಟ್ಟನ್ರ ಒಳ್ಳೆ ನನಗ್ ನೆನಪ್ ಮಾಡಿ ಕೊಡಾಕ್ ಹೋಗ್ಬ್ಯಾಡ್ರಿ.
ನಮಸ್ಕಾರ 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 ನಮಸ್ಕಾರ. ಏ, ಬಿಡ್ ಬಿಡ್ರಿ ಅವನ. ಅಲ್ಲ ಈಗ ಸೋಮೇಶ್, ಈಗ ಎಲ್ಲ ಇಲ್ಲಿ ವ್ಯವಸ್ಥೆ ಎಲ್ಲ ಬರೋಬರ್ ಮಾಡಿರಲ್ಲ? ವ್ಯವಸ್ಥೆ ಬರೋಬರ್ ಐತ್ಲ? ಮತ್ತ ಅವ್ರು ನಮ್ಮ ಸಾಯಿದಾಬಾದ್ ಮಾಲಕರು ಅವ್ರ ರಾಜ್ಯಸಭಾನ ಬಂದಾರ. ಏ, ನಮಸ್ಕಾರ ರೀ. ಮತ್ತ ಅವ್ರು ನಮ್ಮ ಗೋರೆ ಸಭನ ಬರ್ತಾರ.
ಅವರು ಬರ್ತಾರ, ಏನ್
ಫೋನ್ ಹಚ್ತಾರ, ಫೋನ್ ಹಚ್ಚ ಗಿರಾಕಿ ಒಂದು ಆಯ್ತು.
ಅಂಗಡಿಯಾಗ ಏನೋ ಸ್ವಲ್ಪ ಗಿರಾಕಿ
ಆಮೇಲೆ ಫೋನ್ ಹಚ್ಚೋ ಮರಿಬೇಡ ಅವ್ರಿಗೆ. ಮತ್ತ ಈಗೆಲ್ಲ ವ್ಯವಸ್ಥೆ ಬರೋಬರ್ ಮಾಡಿರಲ್ಲ? ನಾವ್ ಊಟದ್ದೆಲ್ಲ ಬರೋಬರ್ ಐತ್ಲ?
ಏ ದೋಸ್ತ, ಎಲ್ಲ ಗಿಚ್ಚಿ ಐತೆ ತಗೊಳ್ಳಿ, ಫುಲ್ ಗಿಚ್ಚಿ ಐತೆ.
ನೀವು ಸ್ವಲ್ಪ ಶಾಂತಿ ಹೇಳ್ತಾನ. ಏ ಬಾರ.
ಬರ್ರಿ ಬರ್ರಿ.
ಅಲ್ರಿ, ಆ ಕುಡುಕ್ ಪಕ್ಯಾಗ ಯಾಕೆ ಹೇಳ್ರಿ ನೀವು ಬರ್ತಡೇಕ?
ನನ್ ಚಡ್ಡಿ ದೋಸ್ತವ ಸುಮ್ಮನೆ.
ಇದ್ರ ಏನಾತ್ರಿ? ಮರ್ಯಾ ಬರ್ತಡೇಕ್ ಮರ್ಯಾದೆ ಯಾಕೆ ಬಂದನಲ್ಲ ಮನುಷ್ಯ?
ಯಾಕೆ ಸುಮ್ಮ ಕಿರಿಕಿರಿ ಮಾಡ್ತಿದ್ಯ? ಅವ ಸುಮ್ಮ ಶಾಂತ ಅದಾನ ಮೊದಲಂಗ.
ಹೇಳ್ಬೇಕಂತ ಹೇಳಿದ್ನಿಲ್ಲ ನಿಮ್ಗ.
ಯಾಕ ಪಾಪ ನಾವ್ ಚಡ್ಡಿ ದೋಸ್ತ ಅವ, ಅವನ್ ಬಿಟ್ರೆ ಹೆಂಗ ಬರ್ತಡೆ ಮಾಡ್ಕೊಳ್ದೇವ?
ಬಂದ್ರ ಚೆನ್ನಾಗಿ ಬರ್ತಡೇ ಮಾಡ್ಬೇಕ, ಅದು ಬಿಟ್ ಕೆಸ ಕುಡ್ದ್ ಕೆಸ ಬಂದನ.
ಅವ ಕುಡಿದಿಲ್ಲ ಸುಮ್ಮನೆ. ನೀವೆಲ್ಲ ಹಿಂಗ ಅಂದ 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 ನಾವು ಕುಡ್ಸಾಕ್ ಹಚ್ತೀರಿ, ಬ್ಯಾಟ ಮಾಡಿ ಇರ್ತೀರಿ.
ಹೇಳಿದ್ ಒಂದ್ ಮಾತು ಕೇಳಂಗಿಲ್ಲ ನೀವು.
ಎಲ್ಪ ಇಲ್ಗಪ್ಪ, ಏನಾಗೋದಿಲ್ಲ. ಏ ಸೋಮೇಶ,
ಹಾ ಅಣ್ಣ ಮಂಜಾನ,
ಅದು ಆರ್ಕೆಸ್ಟ್ರಾ ಅವರೆಲ್ಲ ಬಂದಾರ ರೆಡಿ?
ಬಂದಾರ ಬಂದಾರ, ಎಲ್ಲ ರೆಡಿ ಐತಿ.
ಎಲ್ಲವ್ರ ಅವ್ರ?
ಅವ್ರ ಒಕ್ಕುಂದಾರ ಗಾನ ಗಂಧರ್ವ ಮೆಲೋಡಿಸ್ ಅಂತ ಹೇಳಿ.
ಒಕ್ಕುಂದವ್ರಲ್ಲ, ಎಲ್ಲ ಚೆನ್ನಾಗಿ ಹಾಡ್ತಾರಲ್ಲ? ಆಯ್ತಾಯ್ತು, ಹಾ ಓಕೆ. ಈಗ ಆಮೇಲೆ ರೈಟ್. ಈಗ ಸೋಮೇಶ್ ಒಂದ್ ಕೆಲಸ ಮಾಡೋಣ, ಈಗ ಕೇಕ್ ಕಟ್ ಮಾಡೋದ್ ಬೇಡ, ಮೊದಲೊಂದು ನಾಲ್ಕು ಹಾಡ್ ಆಡ್ಲಿ, ಎಲ್ಲಾರು ಸ್ವಲ್ಪ ಕುಣಿಲಿ ಕುಪ್ಪಳಿಸ್ಲಿ.
ಹಾ ಹಾ ಹಾ
ಇವತ್ತು ಬರ್ತಡೆ, ಯಾರಿಗೇನು ಸಂಕೋಚ ಪಟ್ಟು ಹೋಗ್ಬೇಡ್ರಿ, ಬೆಕ್ಕಾದ್ ತಿನ್ರಿ, ಬೆಕ್ಕಾದ್ ಮಾಡ್ರಿ. ಹಾ ಹಾ ಹೇಳ್ಬಿಡ್ರಿ ಹೇಳ್ಬಿಡು, ಚಾಲು ಮಾಡ್ಕೊಡ್ತೇವೆ.
ಅಣ್ಣ ಹೇಳ್ರಿ ಹಂಗಾರ. ಆ ಬ್ರದರ
ಮಂಜು ಅಣ್ಣಂಗೆ, ಮಂಜು ಅಣ್ಣಂಗೆ.
ಬ್ರದರ ಒಂದ್ ನಾಲ್ಕು ಹಾಡಾಡ್ರಿ, ಆಮ್ಯಾಗ ಕೇಕ್ ಕಟ್ ಮಾಡ್ಸು.
Okay sir, okay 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 okay.
start ಮಾಡ್ಕೊರಿ, start ಮಾಡ್ಕೊರಿ. Side ಸರಿ, ಸೈಡ್ ಸರಿ, ಸೈಡ್ ಸರಿ, ಕುಟುಂಬ ಸೈಡ್ ಸರಿ, ಈ ಕಡೆ ಬರ್ರಿ, ಈ ಕಡೆ.
ಚಲೋ ಮಾಡ್ರೆ.
Hello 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 okay check. ಇದು ಗಾನ ಗಂಧರ್ವ ಮೆಲೋಡಿಸ್ ಓಪನ್. ತಮ್ಮ ಯಾವುದೇ ಶುಭ ಸಮಾರಂಭಗಳಿಗಾಗಲಿ ಹಾಗೂ ಹುಟ್ಟುಹಬ್ಬಕ್ಕಾಗಲಿ ಜಾತ್ರೆ ಸಮಾರಂಭಗಳಿಗಾಗಲಿ ಆರ್ಕೆಸ್ಟ್ರಾ ಮಾಡಲು ಗಾನ ಗಂಧರ್ವ ಮೆಲೋಡಿಸ್ ತಂಡವನ್ನ ಸಂಪರ್ಕಿಸಿ. ಈಗ ಮಂಜುನವರ ಹುಟ್ಟುಹಬ್ಬಕ್ಕೆ ಒಂದು ಗೀತೆಯನ್ನ.
ಅಲ್ಲೋ ಮರ, ಒಂದು ಸ್ವಲ್ಪ ಹೊಡೆದ ಬಂದ್ಬಿಡ್ಲಿ ಅಂದ್ರೆ ಪಾಲ್ಟಿ ಸರಿ ಆಕತಿ.
ಏನ್ ಹೇಳ್ತಿದ್ದೀನಿ?
ಅಲ್ಲಿ ಮರ ಎಣ್ಣೆ ತಂದನೆ ಮತ್ತ ನೀ ಕುಡಿದ್ ಬಿಟ್ಟು ಹೆಂಗ್?
ಏ ಬ್ಯಾಡಲಿ ಬ್ಯಾಡಲಿ, ನನ್ ಹೆಂಡತಿ ಮೊದ್ಲ ಕರಾರ್ ಮಾಡಿದಾಳ.
ಏ ಏನಾಗುಲ್ಲೋ ಮರಯ್ಯ,
ಏ ನಮ್ಮ ದೋಸ್ತು ಕರಾರ್ ಮಾಡಿದ, ಅಲ್ಲಿ ಕುಡಿಯಾಕ ಹೋಗ್ಬೇಡ ಅಂತ ಹೇಳಿ.
ಯಪ್ಪ ಇದ್ರಾವೆಲ್ಲ ಕರಾರ್ ಮಾಡುದಿರತ್ತವ. ಒಂದಿಟ್ಟು ಹೊಡೆದ ಅಂದ್ರೆ ಹೆಂಗ ಆಕೈತಿ ನೋಡು, ಪಾಲ್ಟಿ ಬಾರಿ ಆಕತಕ್ಕ.
ಹೌದಲೇ, ಬರ್ತಡೆ ಅಂದ್ರೆ ಕುಡ್ದಾಗ ಅದಕ್ಕೊಂದು ಕಳೆ.
ಅಂದ್ರ ಬಾರಿ ಅದ, ಅದಕ್ಕ ತಂದಿಟ್ಟನ ಅಲ್ಲಿ ತಂದ್ ಕುಡ್ದು ನೈಟಿ ನೈಟಿ ಅಟ್ಟ ಐತಿ.
ನೈಂಟಿ ಅಟ್ಟ ಕುಡಿ, ನೈಂಟಿ ನೈಂಟಿ ಪಟ್ಟ ನಡಿ.
ಸ್ನೇಹಿತರೇ ನಿಮಗೆ ಸ್ವಾಗತ, ನಿಮ್ಮೆದೆಯ ಪ್ರೀತಿ ಸ್ವಾಗತ, ಎಂದೆಂದು ನೆನಪಿರಲಿ ಈ ಸುದಿನ, ಸಂತೋಷದ ಈ ಶುಭ ಮಿಲನ. ಎಂದೆಂದು ನೆನಪಿರಲಿ ಈ ಸುದಿನ, ಸಂತೋಷದ ಈ ಶುಭ ಮಿಲನ. ಸ್ನೇಹಿತರೇ ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ.
ಕುಡ್ದು ಬಂದ್ ಕುಡ್ದು ಬಂದಿ ಅಂತ.
ಕುಡದ್ ಬಂದಿ, ಕುಡದ್ ಬಂದಿ.
Stop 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 ಏ ಸ್ಟಾಪ್.
ಏನು
ರಸಪೂರ್ಣ ರಂಗಾದ ಸಂಜೆಯಲ್ಲಿ.
ಸ್ಟಾಪ್.
ಏನ್ ಏನಾತು? ಏನ್
ಎಲ್ಲ ನಡೂರಾಗ ಕರೆದರ ಕಡಿಲಿ.
ಸರ್ ಸರ್ ಎಲ್ಲ
ಏ ಆಡುದಲ್ಲ,
ಅಲ್ಲ, ಇಂಥ ಫಂಕ್ಷನ್ ಒಳಗೆ ಆಡಬಾರ್ದು.
ನಡೂರಾಗ ಕಡಿದರ ಕಡಿಲಿ, ತರತರ ಬಿಡುದಿಲ್ಲ.
ಅಂತವೆಲ್ಲ ಬ್ಯಾಡಪ್ಪ, ಬರ್ತಡೇ ಐತಿ ಅಂತವೆಲ್ಲ ಬ್ಯಾಡ.
ಏ ಗೊತ್ತಲ್ಲಪ್ಪ.
ಏ ಬ್ಯಾಡ ಸುಮ್ಮರು, ಅಂತವೆಲ್ಲ ಆಡ್ಬಾರ್ದು, ಬರ್ತಡೇ ಐತಿ.
ಹೇಳಿನ
ಏ ಹಾಡ ಹಾಡ
ಅಣ್ಣನ್ ಮತ್ತೊಂದ್ ಬರ್ತಡೇನು ಮರಯ.
ಓಕೆ ಸರ್ ಸರ್ ಸರ್
ಹಾಡ ಹಾಡು.
ಆಡ್ತಾರ ಬಾ, ಆಡ್ತಾರ ಬಾ, ಆಡ್ತಾರ ಬಾ, ಆಡ್ತಾರ ಬಾ
ಇಲ್ಲ ಸರ್, ನಾನು ಮ್ಯಾನೇಜ್ ಮಾಡ್ತೀನಿ ಸರ್. ಓಕೆ ಓಕೆ.
ಫಕೀರ, ಆಡ್ತಾರ ಬಾರೋ, ಆಡ್ತಾರ.
ನಿನಗೇನು ಸಮಾಧಾನ ಇರುತ್ತೆ ಐದ್ನಲ್ಲ.
ನಿನಗೆ ಏನ್ ಏನ್ ಇಪ್ಪತ್ತು ಸಲ ಏನ್ ಕೇಳು ನೀವು ಒಟ್ಟ. ಬಾ.
ಅಲ್ಲ
ಹಾಡ್ತಾರ.
ನಾಯಿ ಬುದ್ಧಿ ಎಲ್ಲಿ ಹೋಗತ್ರಿ ನಿನಗೆ?
ಬಾ
ಲೊಸ್ಸಿನ ಬರ್ತಡೇ ಕುಡಿಲಿಲ್ಲ ಅಂದ್ರೆ ಬರ್ತಡೇ ಕಳೆಯಲಾಗಿಲ್ಲ.
ಬಾರಲೇ, ನಿನಗೆ ನೆಟ್ಟಿಗೆ ಹೇಳಿ ಕೇಳ್ತದ ನಡಿ ಇಲ್ಲಿ.
ಏನ್ ಹೇಳಿದಿನ ಅವ್ನ್ ಹೇಳ್ಬೇಡ ಅಂತ ಹೇಳಿದ್ ಹೌದಿಲ್ಲ?
ಏ.
ಎಲ್ಲಿ ಇಟ್ಟಿದ್ದೀನಿ ನೀನ?
ಏ ನೀನ್ ಅವ್ನು ನನ್ನ ದೋಸ್ತ ಅಂತ ಹೇಳಿ ಅವ್ನು ಬಂದ್ ಇಲ್ಲಿ ಏನ್ ಮಾಡೋದು ಹೇಳ ಅವಾಗ.
ಕುಡಿದಿಲ್ಲ ಅಂತ ಹೇಳಿದ್ರೆ ಕುಡ್ಕೊಂಡ್ ಬಂದಾನಿಲ್ಲ ಅವನ. ಅವ್ನು ಏನ್ ಹೇಳ್ ನಿನಗೆ ಹೇಳ್ಬೇಕು, ಕುಡಿ ಅವ್ನ್ ಹೇಳ್ಬೇಡ ಅಂತ ಹೇಳಿದ್ದೀನಿ ನಾನು.
ಸುಮ್ಮಿರೋ ನೀನ್ ಅವನ ಮಂದ್ಯಾಗ ನನ್ನ ಮರ್ಯಾದೆ ಕಳಿಬೇಡ. ಏ ಏ, ಏ ಅವನು ಸ್ವಲ್ಪ ಸುಮ್ ಕುಡಿಸ್ರಿ. ಏ ಯಾರ ಕುಡಿಸ್ರಲ್ಲ, ಸುಮ್ ಸೈಡ್ ಕುಡಿಸ್ರಿ.
ಒಂದು ಮರೆಯ
ಅಲ್ಲೇ ದಾಬಾದಾಗ ಹೇಳು ಮಾರಾಯ ಮಗನ.
Hello hello okay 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 silence please. Okay, ಈ ಅಣ್ಣ ಅಣ್ಣಗೊಂದು ಹಾಡ್ಬೇಕಾಗಿದೆ ಅಂದ್ರೆ ಅಣ್ಣನ ಅಪೇಕ್ಷೆಯ ಮೇರೆಗೆ ನಡು ಊರಾಗ ಕಡದರ ಕಡಿಲಿ ಇಲ್ಲ ಸುಟ್ಟಾರ ಸುಡ್ಲಿ ಇಂತ ಹಾಡು ಹಾಡಬಾರ್ದಂತ ಎರಡ್ ಸಲ ಹೇಳಿವ್ರಿ ನಾವು. ಆಯ್ತಾಯ್ತು, ಓಕೆ ಓಕೆ ಸರ್ ಓಕೆ. ನೀರ್ ಕೊಡ್ತಮ್ಮ ಒಂದ್ಸಲ. ಓಕೆ.
ಇಪ್ಪತ್ತು ಸಲ ಕೆಮ್ಮ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ.
ಸರ್
ಯವ್ವ, ಯವ್ವ, ಏನ್ ಹೇಳಿ ನನಗೆ?
ಮೈಕ್ ಅವಂಗ ಕೊಟ್ಬಿಡ್ರಿ, ಅವನ ಹಾಡ್ಲಿ.
ಸರ್, ನಾನು ಪೇಮೆಂಟ್ ಕೊಟ್ಟು ಕರ್ಸ್ಯಾರ್ರಿ.
ಸಾರಿ ಸಾರಿ ಸಾರಿ.
ಏನ್ ಸಾರಿ ಲೇ?
ಏನು ಮರಯ.
ಏ ಸುಮ್ಮನೆ ಶಾಂತ ಆಗಿರು, ಸುಮ್ನಿರು.
ಅಣ್ಣವ್ರ ಅದು ಏನಾಗ್ಬಿಟ್ಟೈತ್ರಿ, ಮಂಜು ಅಣ್ಣನ ಬರ್ತಡೇ ಫುಲ್ ಎಂಜಾಯ್ ಮಾಡಕತ್ತಾರ. ಓಕೆ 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 ಹಾ ಹೇಳಿ ಈಗ.
ಅಲ್ಲ, ಒಂದೇ ನಿಮಿಷ. ನಡುವೂರಾಗ ಬೇಡ, ಆ ಕಡಿ ಬಿಡಿಕಿ ಸಾಗಾಡ.
ಆ?
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ.
ಆ, ಕಡಿಬಿಡಿಕಿ ಇದ್ಯಾವ ಕಡಿಬಿಡಿಕಿಪ್ಪ?
ನೀ ಶಾಂತ ಆಗುದೇನಿ.
ಅಣ್ಣ ಏನು ಹೇಳಿದ್ರು ಹಾಡ್ತೀನಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್
ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ.
ಅವಂಗ ಹಾಡಾಗ ಬಿಡ್ರಿ.
ಮೈಕ್ ಅವಂಗ ಕೊಟ್ ಬಿಡ್ರಿ, ಮೈಕ್ ಅವಂಗ ಕೊಟ್ ಬಿಡ್ರಿ, ಎಲ್ಲಿದ ಸುಮ್ನ.
ನನಗ್ ರೊಕ್ಕ ಕೊಟ್ಟಾರು, ಕಾಡ್ಬೇಡ್ರು.
ಏನ ಯವ್ವ ಹೇಳಿ ನಿನಗೆ ನಾ ಮೊದಲ.
ಅಲ್ಲ, ನಾ ಏನ್ ಕಾಣತ್ತಿಲ್ಲಪ್ಪ ದೋಸ್ತ್, ನಾ ಏನು ಅನ್ನಕ್ಕಿಲ್ಲ.
ನಿನಗೆ ಏನ್ ಹೇಳಿದ್ದು ಏನ್ ಹೇಳಿದ್ ನಿನಗ? ಪಟಪ ಸೆಡ್ಸಿ ಗಂಟ ಒಂದು ಹೋದ ಏನ್ ಹೇಳ್ ಕರ್ಕೊಂಡ್ ಬಂದಿ ನಿನಗ? ನಾನು ಬರ್ತಡೆ ಮಾಡಕ್ ಬಂದಿಲ್ಲ ಏನಿ ನನ್ನ ಶನಿ ನೀ.
ಅವ್ನು ಹೇತಗೂ ಹೇಳಿದೇನ್ರಿ ನಾ ಅಲ್ಲಿ ಡಬಾದಾಗ ಹೇಳಿದೆ.
ಅದೇ ಏನ್ ಹೇಳ್ತಿ ಬಿಡು ಪಡಪಸಿಗೆ.
ತಡ್ರಿ ತಡ್ರಿ. ಏ ಯಾರು ನಮಗ್ ಪ್ರೋಗ್ರಾಮ್ ಕೊಟ್ಟವ್ರು? ಯಾರು? ಸುಮೇಶನ ಬರ್ರಿ ತೋರಿ. ಏ ಹೋಗ್ರಿ, ಇದೇ ಕಾರ್ಯಕ್ರಮ. ಸರಿ ಸರಿ, ಯಾರು ನಮ್ ಪೇಮೆಂಟ್ ಕೊಟ್ಬಿಡ್ರಿ, ನಾವ್ ಹೋಗ್ತೇವ್. ನಮ್ ಪೇಮೆಂಟ್ ಕೊಟ್ಬಿಡ್ರಿ, ಹೋಗ್ತೇವ್ ನಾವು. ಏನ್ರಿ ನಾವ್ ಎಂತೆಂತ ಅಲ್ಲ, ನಾವ್ ಎಂತೆಂತ ಸ್ಟೇಜ್ನಾಗ
ಏ ಸೋಮೇಶ, ಏ ಸೋಮೇಶ, ಸ್ವಲ್ಪ ಏನ್ ನೋಡು, ಏನ್ ನೋಡು.
ನಮ್ಗ
ಆಮೇಲೆ ನೋಡಿದ್ರೆ ಫಸ್ಟ್ ಕೇಕ್ ಕಟ್ ಮಾಡೋದು ದೋಸ್ತ್.
ಬಾ ಬಾ ಏ ಅಷ್ಟ್ ಮಾಡೋನ್ ತೋರಿ, ಅಷ್ಟ್ ಮಾಡೋನ್ ತೋರಿ. ಏ ಸೋಮೇಶ, ಏ ಸೋಮೇಶ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಸೋಮೇಶ್, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ. ಏ ಸೋಮೇಶ ಬಾ ಇಲ್ಲಿ, ಬಾ ಇಲ್ಲಿ. ಈಗ ಬಾ ಇಲ್ಲಿ, ಬಾ ಇಲ್ಲಿ. ನಾ ಏನ್ ಮಾಡಕ್ಕೆ ಬಾ ಇಲ್ಲಿ, ಬಾ ಇಲ್ಲಿ. ಈಗ ಏನ್ ಮಾಡು? ಏ ಬಿಡು ಸುಮ್ಮ. ಈಗ ಟೈಮ್ ಆಗೈತಿ, ಊಟ ಟೈಮ್ ಆಗೈತಿ. ಮತ್ತ ಮುಂದ್ ಕುಂತ ಮಂದಿ ಎಲ್ಲಾರು ರೊಚ್ಚ ಕೇಳ್ತಾರ, ಬೇಡ ಅವನ್ನ ಊಟ ಮಾಡಿಸ್ಕಾರ ಅವ್ರನ್ನ ಕಳಿಸ್ಬಿಡ್ರಿ. ತೋ ಎಲ್ಲಾ ಕೇಕ್ ಕಟ್ ಮಾಡ್ಬಿಡ್ರಿ. ಅವ್ನ ಹೋಗಿ ಶಾಂತಿ ಕೇಳಿ. ಹ್ಮ್ ಹ್ಮ್
ಕೇಕ್ ಕಟ್ ಮಾಡಿದ್ರ ಬರ್ರಿ ಸರ್.
ಬರ್ರಿ ಈ ಕಡೆ ಬರ್ರಿ, ಈ ಕಡೆ ಎಲ್ಲಾರು ಬರ್ರಿ. ನೀವು ಈ ಕಡೆ ಬರ್ರಿ ಎಲ್ಲಾರು, ಇತ್ತ ಇತ್ತ ಬರ್ರಿ.
ಬರ್ರಿಪ್ಪ, ನಮ್ಮೆಲ್ಲ ಇದ್ ಬರ್ರಿ.
ಈ ಕಡೆ ಸರ್, ಈ ಕಡೆ ಸರ್, ಬರ್ರಿ.
ಹಲೋ ಪ್ಲೀಸ್, ಯಾರ ಅಭಿಮಾನಿಗಳು ದಾಂಧಲೆ ಮಾಡ್ಬೇಡ್ರಿ. ಅಣ್ಣವ್ರ ಕೇಕ್ ಕಟ್ ಮಾಡ್ತಾರ, ಎಲ್ಲಾರು ಚಪ್ಪಾಳೆಯಿಂದ ಚಪ್ಪಾಳೆ ಹೊಡೆದು ಅವ್ರಿಗೆ ಹ್ಯಾಪಿ ಬರ್ತ್ಡೇ ವಿಶ್ ಮಾಡ್ರಿ. ದಯಮಾಡಿ ಯಾರು ದಾಂಧಲೆ ಮಾಡ್ಬೇಡ್ರಿ. ಓಕೆ,
ಫಸ್ಟ್ ಕೇಕ್ ಇದ
ಆಯ್ತು ಆಯ್ತು ಬಿಡೋ ಮರ, ಇದನ್ನ ಕಟ್ ಮಾಡು.
Happy birthday to you.
Happy birthday to you, happy birthday to you Manju ಅಣ್ಣ, ಹ್ಯಾಪಿ ಬರ್ತ್ಡೇ ಟು you.
Stop stop. ಈಗ ನಮ್ಮ ಮಂಜು ಕೇಕ್ ಕಟ್ ಮಾಡ್ತಾರ, ಫಸ್ಟ್ ನನಗ ತಿರ್ಸ್ಬೇಕು ದೋಸ್ತ.
ನಿನಗ ತಿನ್ಸು ಬಿಡಲೆ.
ಚಾಕು
ಚಾಕೋ ಚಾಕೋ.
ದೋಸ್ತ, ಹೆಂಗ್ ಕಟ್ ಮಾಡೋ ಗೊತ್ತೈತಿ?
ಹಾ.
ಈಗ ಚಾಕು ಹಿಡದ, ಈಗ ತಗೊಂಡ, ಈಗ ಮಾಡ.
ಹಾ. ಹಾ. ಹಾ.
ಸಾರಿ ಸಾರಿ ಸಾರಿ.
ನಿಂಗ್ ಹೇಳಿದ್ನಿಲ್ಲೋ ಈ ಬಾವನ್ ಕರಿಬಿಟ್ ಬರ್ತಡೇ ಅಂತ ಹೇಳಿ ಕೆಲ್ಸ. ನೀವು ಒಂದ್ ನಿಮಿಷ ಇಲ್ಲಿ ಇದ್ರೆ ನಾ ಮನೆಗೆ ಹೋಗ್ಬಿಡ್ತೀನಿ ಇವಾಗ. ಕಳ್ಸೋ ಇಲ್ಲಿಂದ.
ಯಪ್.
ಇಲ್ಲ, ಆಟ ಹಚ್ಚಿ ನೀನ್
ಇಪ್ಪತ್ತು ಸಲ ನಿನಗೆ ಹದಿಗಾಡ್ಸಿ
ಬರ್ತಡೇ ಬಂದಾನ, ನಮ್ಮ ಮರ್ಯಾದೆ ನಮ್ಮ ಮರ್ಯಾದೆ ನಾವ್ ಕಳ್ಕೊಳ್ಳೋದ್ರ ಬರ್ತಡೇ ಕರ್ದಿಲ್ಲ.
ನಿನಗೆ ಹೇಳಿಲ್ಲ ನೋಡ.
ಏ ಏ, ಏ, ಏ ಬಡಿಬಾರ್ದು ಅವ್ನ. ಏ ಏ ತಡಿ.
ಏ ಏನ್ ಸುಮ್ರೆ, ಏನ್ ಬಡಿಬ್ಯಾಡ್ರಿ. ಇಪ್ಪತ್ತು ಸಲ ಹೇಳಿದೆ ಮೊದಲ ನಾವು.
ಬಡಿ, ಕೈ ಬಿಡು, ಕೈ ಬಿಡು ಅವನು. ನಾನು ಚಡ್ಡಿ ದೋಸ್ತ ಅವ.
ಚಡ್ಡಿ ದೋಸ್ತ ದೊಡ್ಡ.
ಸಾರಿ ಸಾರಿ, ನಾನ್ ಬೇಕಂತ ಮಾಡತ್ತಿಲ್ಲ.
ಮಾಡಿಲ್ಲ.
ನಿನ್ ನಿನ್ನ ಕೈಲೇ ಕಟ್ ಮಾಡ್ಸಕ್ ಹೋಗಿ ನನ್ನ ಕೈ ಕೇಕ್ ಮೇಲೆ ಬಿತ್ತ.
ಇರ್ಲಿ, ಇನ್ನೂ ಎರಡು ಕೇಕ್ ಅದಾವ, ಬಾರ್ಲೆ. ಬಾ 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 ನೀ ಬಾ.
ಅಲ್ಲಿ ಬೇಡ, ಇಲ್ಲೇ ನಿಂದ್ರ. ಯಾಕೆ ಕರ್ಕೊಂಡ್ ಬಂದಿ ಮತ್ತ ಅವನ?
ಅಲ್ಲ, ನಮ್ ಚಡ್ಡಿ ದೋಸ್ತ ಅವ, ಪಾಪ ಏನೋ ತಿಳ್ಲಾರ್ಕ ಏನೋ ತಪ್ಪು ಮಾಡಿದಾನ.
ಇಷ್ಟೆಲ್ಲ ಹೇಳಿದ್ರು ಮತ್ ಕರ್ಕೊಂಡ್ ಬರ್ತೀಯಲ್ಲ ಅವನ. ನಾವು ಅವ ಇಲ್ಲಿ ಬಂದ್ರ ನಾ ಇರಂಗಿಲ್ಲ, ನಾ ಮನೆಗ್ ಹೋಗ್ಬಿಡ್ತೀನಿ ನೋಡ್. ಕಳ್ಸವ್ನ ಇಲ್ಲಿಂದ ಮೊದಲ.
ಅಲ್ಲ, ನಮ್ ಚಡ್ಡಿ ದೋಸ್ತ ಅವ ಪಾಪ. ಅಲ್ಲ,
ಏನವ ಏನಾರ
ಸ್ವಲ್ಪ ಮರ್ಯಾದೆ ಐತೇನ್ರಿ? ನಿನ್ಗೆ ಹೇಳಕ್ ಬರುದಿಲ್ಲ?
ಅವ್ರೇನ್ ಬೇಕಂತ ಮಾಡಿಲ್ ತಗೋರಿ, ಹಂಗೇನೆ ಅಷ್ಟ ಒದ್ರಾಕ್ ಹೋಗ್ಬೇಡ್ರಿ.
ಬಂದಾಗಿನ ಜಗಳ ತೆಗಿಯತ್ತಾನಮ್ಮ. ಬರ್ತಡೇ ಕರ್ಸಿದೀವಿ, ಚೆನ್ನಾಗ್ ಬರ್ತಡೇ ಮಾಡ್ಬೇಕು, ನಕ್ಕೊಂಡ್ ಕರ್ಕೊಂತ ಇರ್ಬೇಕ.
ಅಲ್ರಿ, ಅಷ್ಟೊಂದೇನ್ ಒದ್ರಾತೀರಿ? ಅಲ್ಲ, ಅಷ್ಟೊಂದೇನ್ ಒದ್ರಾತ್ರಿ? ನಾವೇನ್ ಬೇಕಂತ ಬಂದೇವಿ? ಮನೆ ಮಠ ಕರ್ಯಾಕ್ ಬಂದಿರಿ, ಅದಕ್ ಬಂದೇವಿ.
ಕರ್ಯಾಕ್ ಬಂದ್ರ ಮರ್ಯಾದೆ
ನಿನಗ ಸ್ವಲ್ಪ ಬುದ್ಧಿ ಐತಿ? ಬ್ಯಾಡ ಅಂತಿದ್ದೆ ಇಂಥವ್ರ ಬರ್ಡೇಗ.
ಕುಡದ ಯಾಕ್ ಬರ್ಬೇಕಿಲ್ಲ?
ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಅಂತ ಹಾಕೊಂಡ್ ಬಂದಿ ನೋಡಿಲೆ, ಅವ್ರ ಹೆಂಡತಿ ಮಾತಾಡೋ ರೀತಿ ಅದ. ನಾವೇನಿಲ್ಲ ತಿನ್ನಕ್ ಬಂದಿಲ್ಲ.
ಸ್ವಲ್ಪ ಸಮಾಧಾನ. ಸ್ವಲ್ಪ ಸಮಾಧಾನ ತೋರಿ ಎಲ್ಲ.
ರೆಸ್ಪೆಕ್ಟ್ ತಗೋತೇವ್.
ಕುಡ್ದು ಬರ್ಬಾರ್ದಾಗಿತ್ತು.
ಕುಡ್ದ್ ಬರ್ಬಾರ್ದಾಗಿತ್ತ, ಕುಡ್ದ್
ಸುಮ್ನೆ
ಬೈಯೋದ?
ಸುಮ್ನೆ ಸುಮ್ನೆ.
ನನ್ ದೋಸ್ತ ನನ್ ದೋಸ್ತ.
ಸುಮ್ಮನೆ ಸುಮ್ಮನೆ.
ನಿನ್ ಗಂಡನ್ ಜೊತೆ ಏನ್ ಮಾತಾಡ್ತಿ?
ಸುಮ್ಮನೆ ನೀನು ಸುಮ್ಮನೆ.
ಅಕ್ಕ ನೋಡು, ನಂದು ತಪ್ಪಾಗೈತಕ್ಕ. ನಾನು ಏನೋ ದೋಸ್ತನ ಬರ್ತಡೇ ಫುಲ್ ಗಿಚ್ ಮಾಡ್ಬೇಕಂತೇಳಿ ಏನೋ ಮಾಡಾಕ್ ಹೋದ್ದಿ, ನನಗ ಹಿಂಗಕ್ಕ ಅನ್ನೋದು ಗೊತ್ತಿರಕಿಲ್ಲ ದೋಸ್ತ್. ಸಾರಿ ಆತ, ನನ್ನಿಂದ ನಿಮ್ಮದು ಬರ್ತಡೇ ಹಾಳಾಗೋದ್ ಬೇಡ. ನಾವಿಬ್ರು ಗಂಡ ಐತಿ ಮನಿಗ್ ಹೋಗೋದಿಲ್ಲ.
ಹೋಗ್ರಿ, ಸದ್ಯ ಹೋಗ್ರಿ.
ಆಯ್ತು ತಗೋರಿ, ನಮ್ದು ತಪ್ಪಾತು, ನಾವ್ ಬಂದಿದ್ದನ ದೊಡ್ಡ ತಪ್ಪಾತು. ನಡೀರಿ. ನಡಿ.
ತಣ್ಣಗಾರ್ಬೇಕ ಅಟ್ಟ, ಮಾತಾಡೋಂಗಿಲ್ಲ.
ನಾಚಿಕೆ ಇಲ್ಲ ನಿನಗ.
ಮಾತಾಡೋಂಗಿಲ್ಲ.
ಸುಮ್ಮಿರ್ರೇ, ಸುಮ್ಮಿರ್.
ಇದ್ದಿದ್ರ ಬರ್ತಿದ್ದಿಲ್ಲ.
ಸುಮ್ಮಿರ್.
ನಂದು ತಪ್ಪಾಗೈತೆ, ನನ್ನಿಂದ ನಿಮ್ ಬರ್ತಡೇ ಹಾಳಾಗೋದ್ ಬೇಡ. ನೀವು ಆರಾಮ್ ಸೇರಿ ಬರ್ತಡೇ ಮಾಡಿ. ಅಕ್ಕ, ತಪ್ಪಾಗೈತೆ, ನಾವು ಬರ್ತೇವೆ.
ಏ ದೋಸ್ತ್. ದೋ-